कोई यार इनके कोई रखने से काम है हम्म दुबे दिन भर हम गया ಇಲ್ಲಿ ಎದ್ದು ಬಿದ್ದು ನಾವು ಇದೇ ವೆಹಿಕಲ್ಸ್ ಅಲ್ಲಿ ಓಡಾಡಬೇಕು ಇಲ್ಲ ತಿರ್ಗಾಡಬೇಕು ಗಾಡಿಗಳು ಎಲ್ಲ ಓಡಾಡ್ತಿರ್ತೇವೆ ಇಲ್ಲಿ ಸುಮಾರು ಬೈಕ್ಗಳೆಲ್ಲ ಬಿದ್ದು ಸಕ್ಕತ್ ಏಟ್ ಮಾಡಿಕೆ ಹೋಗಿದ್ದಾರೆ ಇಲ್ಲಿ ಮಕ್ಕಳು ಗೆಲ್ಲ ಕಳಿಸಬೇಕು ಸಕ್ಕತ್ ಹಿಂಚಾಯ್ತಾರೆ ನಾವೆಲ್ಲ ತಿರ್ಗಡಕ್ ಆಯ್ತಲ್ಲ ಚಿಕ್ಕ ಮಕ್ಳು ಹೊರಗಡಕ್ಕಾಗಲ್ಲ ತನ ಒಡೆಯಕ್ಕಾಗಲ್ಲ ಸಕ್ಕತ್ ತಾಗಿದೆ ಇಲ್ಲಿ ಆ ಕಡೆ ಸೈಡ್ ಕಂಬಿಗಳು ಎಂತದ್ದು ಇಲ್ಲ ಒಂದು ಕಾಂಕ್ರೀಟ್ ರೋಡ್ ಮಾಡ್ತಿಲ್ಲ ಸಕ್ಕತ್ ಪ್ರಾಬ್ಲಮ್ ಆಗಿದೆ ಇಲ್ಲಿ ಸರ್ಕಾರದವ್ರು ಏನ್ ಮಾಡ್ತಿದ್ದಾರೆ ಕಣ್ಣು ಮುಚ್ಚಿನ್ ಕೂತಿದ್ದಾರೆ ಅವ್ರೇನು ನೋಡ್ಬಾರ್ದಾ ಅವ್ರಿಗೆ ಗೊತ್ತಾಗಲ್ಲ ನಾವೇನು ಏನ್ ಹೇಳ್ಬೇಕಾ ನಾವಿಲ್ಲಿ ಸ್ಥಳೀಯರು ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ ಎರಡ್ ಸಾವಿರದ ಹದಿನಾಲ್ಕು ಶುರು ಆಗಿದ್ದು ಅವತ್ತಿಂದ ನಾವು ಇಲ್ಲಿ ಕಷ್ಟ ಅನುಭವಿಸ್ತಾ ಇದೀವಿ ಮೊದಲು ಸುತ್ತಾಡಿ ಹಳ್ಳಿ ಮೇಲೆ ಕಳಿಸ್ತಾ ಇದ್ರು ಈಗ ಈಗ ಇದನ್ನ ಈ ಮಣ್ಣು ಗೊಚ್ಚೆ ಮಾಡಿಟ್ಟಿದ್ದಾರೆ ಇಲ್ಲಿ ಜನಗಳು ತಿರಾಡಕ್ ಆಗ್ತಿಲ್ಲ ಹೆಂಗಸರ ಮಕ್ಕಳು ನಡೆದ್ಕಂತು ವರ್ಷ ಇಡೀ ಇದೇ ತರ ಪ್ರಾಬ್ಲಮ್ ಇದು ಕೇಳಿದ್ರೆ ಅವ್ರು ಮಣ್ಣು ಹಾಕ್ತಾರೆ ನಮಗೆ ಇದು ಅರ್ಜೆಂಟು ರೋಡ್ ಆಗಬೇಕು ಡಾರ್ ರೋಡ್ ಆಗತ್ತಂಗ ನಾವು ಸುಮ್ಮನೆ ಸ್ಟ್ರೈಕ್ ಮಾಡ್ತೀವಿ ಅಷ್ಟೇ ತುಂಬಾ ಗಲಾಟೆ ಆಗುತ್ತೆ ನಮ್ಮ ಮುಂದಕ್ಕೆ ಮಾಡ್ಕೊಡ್ಲಿಲ್ಲ ಅಂದ್ರೆ ಅರ್ಜೆಂಟಿಗೆ ತುಂಬಾ ಗಲಾಟೆಗಳಾಗ್ತಾವ ಇಲ್ಲಿ ನಾವು ತುಂಬಾ ದಿವಸ ಹೇಳ್ತಾ ಇದ್ದೀವಿ ವರ್ಷ ಇದೇ ಮಾಡ್ತಾರೆ ಮಳೆಗಾಲದಲ್ಲಿ ಭಾರಿ ಕಷ್ಟ ಆಗುತ್ತೆ ಇಲ್ಲಿ ತಿರಾಡಕ್ಕೆ ಇಲ್ಲಿ ತಿರಾಡಿಗೆ ಆಗಲ್ಲ ಗಳು ತುಂಬಾ ಕಷ್ಟ ಆಗ್ತಾ ಇದೆ ಎಲ್ಲ ಬೈಕ್ ಅಲ್ಲಿ ಬೀಳ್ತಾರೆ ಹೆಂಗಸರು ಮಕ್ಕಳು ತಿರಾಡಕ್ ಇಲ್ಲ ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಮೊದಲೇ ಮಳೆಗಾಲ ಇರೋದ್ರಿಂದ ಭಾರಿ ಕಷ್ಟ ಅನುಭವಿಸಬೇಕಾಗಿದೆ ತುಂಬಾ ಶೀಘ್ರವಾಗಿ ಕಸ ಆಗ ನನಗೆ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳಿಗೆ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳಿಗೆ ರಸ್ತೆ ಡಾಂಬರೀಕರಣ ರಸ್ತೆ ಡಾಂಬರೀಕರಣ ಆಗ್ಲೇಬೇಕು